ವಿಜಯೇಂದ್ರಗೆ ದಿಲ್ಲಿಯಿಂದ ಬಿಗ್ ಮೆಸೇಜ್. BSyediyurappa ದಂಗಾಗಿ ಹೋಗಿದ್ದಕ್ಕೆ ಆ ಒಂದು ಡಿಸಿಷನ್ ರಾಜ್ಯ BJPಯಲ್ಲಿ ಅಲ್ಲೋಲ ಕಲ್ಲೋಲ. ಕೊನೆಗೂ bjp ಹೈಕಮಾಂಡ್ ಆ ಒಂದು ಖಡಕ್ ನಿರ್ಧಾರವನ್ನ ತಗೊಂಡೇ ಬಿಡ್ತಾ. ಆ ಒಂದು ನಿರ್ಧಾರದ ನಂತರ ದಿಲ್ಲಿಯಿಂದ ಬಿವೈ ವಿಜಯೇಂದ್ರ ಅವರಿಗೆ ಬಿಗ್ ಮೆಸೇಜ್ ಬಂದೇ ಬಿಡ್ತಾ. ಆ ಮೆಸೇಜ್ ಅನ್ನ ನೋಡಿ ಮಾಜಿ ಸಿಎಂ BSyediyurappa ದಂಗಾಗಿ ಹೋಗಿದ್ದಕ್ಕೆ ಹೈಕಮಾಂಡ್ ನ ಆ ಒಂದು ಡಿಸಿಷನ್ ರಾಜ್ಯ BJPಯಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡುತ್ತಾ. ಹಾಗಾದ್ರೆ ಏನದು bjp ಹೈಕಮಾಂಡ್ ನ ಆ ಒಂದು ಖಡಕ್ ಡಿಸಿಷನ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjp ಮನೆಯೊಂದು ಹತ್ತಾರು ಬಾಗಿಲುಗಳಾಗಿ ಹತ್ತಾರು ತಿಂಗಳುಗಳೇ ಕಳೆದಿವೆ. ಅದರಲ್ಲೂ yatnal ಮತ್ತು ಬಿವೈ ವಿಜಯೇಂದ್ರ ಅವರ ಮಧ್ಯೆ ನಡೆಯುತ್ತಿದ್ದ ಬಣ ಬಡಿದಾಟದಿಂದ ಹೈಕಮಾಂಡ್ ಶಾಕ್ ಆಗಿತ್ತು. ಹೀಗಾಗಿ ಈಗಾಗಲೇ yatnal ಅವರಿಗೆ ಪಕ್ಷದಿಂದ ಗೇಟ್ ಪಾಸ್ ಕೊಟ್ಟು ಒಂದು ಮಟ್ಟಿಗೆ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಿದೆ. ಇದರಿಂದ ಬಿವೈ ವಿಜಯೇಂದ್ರ ತಾವೇನೋ ಗೆದ್ದು ಬಿಟ್ವಿ, ಇನ್ಮೇಲೆ ರಾಜ್ಯ BJPಯಲ್ಲಿ ನಮ್ದೇ ಹವಾ ಅಂತ ಅಂದುಕೊಂಡಿದ್ದಾರೆ. ಆದ್ರೆ ಪರಿಸ್ಥಿತಿ ಹೀಗಿರುವಾಗಲೇ bjp ಹೈಕಮಾಂಡ್ vijayendra ಬುಡಕ್ಕೂ ಬಾಂಬಿಟ್ಟಿದೆ. ಸದ್ಯದಲ್ಲೇ ಮುಟ್ಟಿ ನೋಡಿಕೊಳ್ಳುವ ಶಾಕ್ ಕೊಡೋಕೆ ಸಜ್ಜಾಗಿದೆ. ಆ ಶಾಕ್ ಬೇರೆ ಯಾವುದು ಅಲ್ಲ, ಬಿವೈ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋದು. ಹೌದು ವೀಕ್ಷಕರೇ, ಕಳೆದೊಂದು ವರ್ಷದಿಂದ ಬಿವೈ ವಿಜಯೇಂದ್ರ ಅವರ ಕಾರ್ಯವೈಖರಿಯನ್ನ ಅಳೆದು ತೂಗಿರೋ ಕೇಂದ್ರ bjp ನಾಯಕರು ಇಂಥ ಒಂದು ಖಡಕ್ ನಿರ್ಧಾರಕ್ಕೆ ಬಂದಿದ್ದಾರಂತೆ. ವಿಜಯೇಂದ್ರ ಮಾಜಿ ಸಿಎಂ bsy ಪುತ್ರ ಅನ್ನೋದು ಬಿಟ್ರೆ ಇವರಲ್ಲಿ ಅಂತ ಸ್ಪೆಷಲ್ ಟ್ಯಾಲೆಂಟ್ ಏನೂ ಇಲ್ಲ. ಕಳೆದೊಂದು ವರ್ಷದಿಂದ ಸರ್ಕಾರವನ್ನ ಕಟ್ಟಿ ಹಾಕುವಂತ ಗಂಭೀರ ವಿಷಯಗಳನ್ನಿಟ್ಕೊಂಡು ಮುಗಿಬಿದ್ದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ congress ಅನ್ನ ಹಂಗಿಸೋದು, ಸುಳ್ಳು ಪೊಳ್ಳುಗಳನ್ನ ಪೋಣಿಸಿ ಸರ್ಕಾರದ ಮೇಲೆ ಮುಗಿಬೀಳೋದನ್ನ ಬಿಟ್ರೆ bjp ಬೇಳೆ ಓಹೋ ಅನ್ನೋ ರೀತಿ ಎಲ್ಲೂ ಬೇಯ್ದೇ ಇಲ್ಲ. ಹೀಗಾಗಿ ವಿಜಯೇಂದ್ರ ನಾಯಕತ್ವದಲ್ಲೇ 2028ರ ಚುನಾವಣೆಗೆ ಹೋದ್ರೆ bjp ಕರ್ನಾಟಕವನ್ನ ಗೆಲ್ಲೋದಕ್ಕಾಗುತ್ತಾ ಅನ್ನೋ ಚಿಂತೆ ದಿಲ್ಲಿ bjp ನಾಯಕರನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ನಿಮ್ಗೆ ಗೊತ್ತಿರಲಿ, ನಳಿನ್ ಕುಮಾರ್ ಕಟೀಲ್ ಅವರು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ ಬಳಿಕ bjp high command BY Vijayendra ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿತ್ತು. ಇದು bjp ಪಕ್ಷದೊಳಗೆ ಅಸಮಾಧಾನವನ್ನುಂಟು ಮಾಡಿತ್ತು. ಹೈಕಮಾಂಡ್ ಹಿರಿಯ ನಾಯಕರನ್ನ ಬದಿಗೆ ಸರಿಸಿ ಕಿರಿಯ ನಾಯಕನಿಗೆ ಪಕ್ಷದ ಸಾರಥ್ಯವನ್ನ ನೀಡಿದ್ದು ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದ ಹಿರಿಯ ನಾಯಕರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಇದಾದ ಬಳಿಕ ಮೊದಲಿದ್ದ ಅಸಮಾಧಾನ ಇನ್ನಷ್ಟು ಬಿಗಡಾಯಿಸಿತ್ತು. ಜೊತೆಗೆ ಬಣ ಜಗಳ ಇನ್ನಷ್ಟು ಹೆಚ್ಚಾಗಿತ್ತು. ಬಿವೈ ವಿಜಯೇಂದ್ರ ಮತ್ತು basangouda patil yatnal ಬಣಗಳ ಜಗಳಗಳು ಬೀದಿಗೆ ಬಂದ್ವು. ತಮ್ಮ ನಾಯಕನ ಪರವಾಗಿ ಬೆಂಬಲಿಗರು ಬಾಯಿಗೆ ಬಂದಂತೆ ಬೈದಾಡಿಕೊಂಡಿದ್ರು. ಆರೋಪ ಪ್ರತ್ಯಾರೋಪಗಳ ನಡುವೆ ನಾನಾ ನೀನಾ ಎಂಬ ಮಟ್ಟಿಗೆ ಹೋರಾಟಕ್ಕಿಳಿದು ಬಿಟ್ಟಿದ್ರು. yatnal ಬಹಿರಂಗವಾಗಿ BSyediyurappa ಮತ್ತು ಬಿವೈ ವಿಜಯೇಂದ್ರ ಅವರ ವಿರುದ್ಧವೇ ಮಾತನಾಡಿದ್ರು. ಕೇವಲ ಪಕ್ಷದೊಳಗಿನ ಜಗಳದಲ್ಲಿಯೇ ದಿನ ಕಳೆದು ಬಿಟ್ಟಿದ್ರು. ಅದರ ಪರಿಣಾಮದಿಂದ ಲೋಕಸಭಾ ಚುನಾವಣೆಯಲ್ಲಿ BJPಗೆ ನಿರೀಕ್ಷಿತ ಮಟ್ಟದ ಸ್ಥಾನಗಳು ಸಿಗಲಿಲ್ಲ. ಜೊತೆಗೆ ವಿಧಾನಸಭಾ ಉಪಚುನಾವಣೆಯಲ್ಲೂ ಇದ್ದ ಸ್ಥಾನಗಳನ್ನ ಕಳೆದುಕೊಳ್ಳುವಂತಾಗಿತ್ತು. ಇನ್ನ ರಾಜ್ಯದಲ್ಲಿ ಜೆಡಿಎಸ್ ಮತ್ತು bjp ಎನ್ಡಿಎನಲ್ಲಿವೆ. ಈ ಎರಡು ಪಕ್ಷಗಳ ನಾಯಕರು ಒಂದೆಡೆ ಸೇರಿ ಹೋರಾಟಗಳನ್ನು ರೂಪಿಸುವ ಮತ್ತು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವ ನೂರಾರು ಅಸ್ತ್ರಗಳಿವೆ. ಆದ್ರೆ ಕೆಲವು ನಾಯಕರ ಪ್ರತಿಷ್ಠೆಗಳು ಒಂದು ಒಗ್ಗಟ್ಟಿನ ಹೋರಾಟಕ್ಕೆ ಅಡ್ಡಿಯಾಗುತ್ತಿದೆ. ಈಗ ಬೀದಿಗಿಳಿದು ಹೋರಾಟ ಮಾಡುವವರಿಗಿಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳಿಕೆ ನೀಡುವವರೇ ಜಾಸ್ತಿಯಾಗಿದ್ದಾರೆ. ಇದರಿಂದ ಯಾವುದೇ ಪ್ರಯೋಜನವಾಗ್ತಿಲ್ಲ.
ರಾಜ್ಯದಲ್ಲಿ ಬೆಲೆ ಏರಿಕೆ ವಿರುದ್ಧ ಹೋರಾಟಕ್ಕೆ BJPಯ ರಾಜ್ಯಾಧ್ಯಕ್ಷ ಬಿವೈ vijayendra ಕರೆ ಕೊಟ್ಟಿದ್ದಾರೆ. ಮುನಿಸುಗಳ ನಡುವೆ ಹೋರಾಟ ಆರಂಭವಾಗಿದೆ. ಇಲ್ಲಿ ಜೆಡಿಎಸ್ ಅನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನ ನಡೆದಿಲ್ಲ. ಹೀಗಾಗಿ ಜೆಡಿಎಸ್ ಪ್ರತ್ಯೇಕ ಹೋರಾಟಕ್ಕೆ ಕರೆ ನೀಡಿದೆ. ಇದನ್ನ ಗಮನಿಸಿದ್ರೆ ರಾಜ್ಯದ ನಾಯಕರಿಗೆ ಸಮಾಜದ ಕಾಳಜಿಗಿಂತ ಪ್ರತಿಷ್ಠೆಯೇ ಮುಖ್ಯವಾಗಿದೆ. ಇಲ್ಲಿ ಹೋರಾಟಗಳು ಕೇವಲ ರಾಜಕೀಯಕ್ಕಾಗಿ ಮಾತ್ರ ಅನ್ನೋದು ಗೊತ್ತಾಗುತ್ತಿದೆ. ಪ್ರಜಾಪ್ರಭುತ್ವದಲ್ಲಿ ಸರ್ಕಾರಗಳು ದಾರಿ ತಪ್ಪಿದಾಗ ಪ್ರಜೆಗಳ ಪರವಾಗಿ ನಿಂತು ಹೋರಾಡಬೇಕಾಗಿರುವ ವಿಪಕ್ಷಗಳು ತಮ್ಮ ಕಾರ್ಯವನ್ನ ಮರೆತರೆ ಏನಾಗಬಹುದು ಎಂಬುದಕ್ಕೆ ರಾಜ್ಯದ ಸ್ಥಿತಿಗತಿಯೇ ಸಾಕ್ಷಿಯಾಗಿದೆ. ಒಂದೆಡೆ ತಮ್ಮದೇ ಪಕ್ಷದ ನಾಯಕನನ್ನ ಉಚ್ಚಾಟನೆ ಮಾಡಲಾಗಿದೆ, ಮತ್ತೊಂದೆಡೆ ಕೆಲವರಿಗೆ ನೋಟಿಸ್ ನೀಡಲಾಗಿದೆ. ಇನ್ನುಳಿದ ಕೆಲವು ನಾಯಕರು ತಟಸ್ಥರಾಗಿದ್ದಾರೆ. ತಳಮಟ್ಟದ ಕಾರ್ಯಕರ್ತರು ನಾಯಕರ ವರ್ತನೆಯಿಂದ ಬೇಸತ್ತು ತಮ್ಮ ದಾರಿ ತಮಗೆ ಎಂಬಂತೆ ಸುಮ್ಮನಾಗಿದ್ದಾರೆ. ಜೊತೆಗೆ ತಾವೇ ಕಟ್ಟಿ ಬೆಳೆಸಿದ ಪಕ್ಷದಲ್ಲಾಗುತ್ತಿರುವ ಬೆಳವಣಿಗೆಗಳಿಂದ ಬೇಸತ್ತು ಹೋಗಿದ್ದಾರೆ. ಸದಾ ಪಕ್ಷದೊಳಗೆ ಇದ್ದ ಹಿಂದೂ ಸಂಘಟನೆಗಳು ಕೂಡ ಆಕ್ರೋಶಗೊಂಡಿವೆ. ಪರಿಸ್ಥಿತಿ ಹೀಗಿರುವಾಗ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ರಾಜ್ಯಾಧ್ಯಕ್ಷ ಬಿವೈ vijayendra ಕರೆ ನೀಡಿದ್ದು, ಇದಕ್ಕೆ ಇದೀಗ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಮೂಡ ಪ್ರಕರಣದಲ್ಲಿ ಪಾದಯಾತ್ರೆ ಮಾಡಿದ್ರು, ಆದ್ರೆ ಅದು ಪ್ರಯೋಜನವಾಗಲಿಲ್ಲ. ಈಗ ಬೆಲೆ ಏರಿಕೆಯ ಬಗ್ಗೆ ಪ್ರತಿಭಟನೆ ನಡೆಯುತ್ತಿದೆ. ಇದು ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕಿಂತ ಹೆಚ್ಚಾಗಿ vijayendra ಅವರಿಗೆ ಮೈಲೇಜ್ ತಂದುಕೊಡಲು ಮಾತ್ರವೇ ಸೀಮಿತವಾಗಿದೆ. ರಾಜ್ಯಾಧ್ಯಕ್ಷರಾದರೂ vijayendra ಪಕ್ಷದ ಹಿರಿಯ ನಾಯಕರನ್ನ ಇನ್ನೂ ವಿಶ್ವಾಸಕ್ಕೆ ತಗೊಂಡಿಲ್ಲ. ಪರಿಸ್ಥಿತಿ ಹೀಗಿರುವಾಗ vijayendra ಅವರನ್ನ ನಂಬಿಕೊಂಡು 2028ರ ರಾಜ್ಯ ವಿಧಾನಸಭಾ ಚುನಾವಣೆ ಎದುರಿಸುವುದಕ್ಕಾಗುತ್ತಾ? ಎದುರಿಸಿ ಕರ್ನಾಟಕದಲ್ಲಿ bjp ಗೆಲ್ಲೋದಕ್ಕಾಗುತ್ತಾ ಅನ್ನೋ ಚಿಂತೆ modi ಮತ್ತು ಅಮಿತ್ ಶಾ ಅವರನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ಹೀಗಾಗಿ vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಆ ಸ್ಥಾನಕ್ಕೆ ಮತ್ತೊಬ್ಬ ಹಿರಿಯ ಲಿಂಗಾಯತ ಮುಖಂಡರನ್ನ ನೇಮಿಸೋಕೆ ಈಗಾಗಲೇ ದಿಲ್ಲಿ ಮಟ್ಟದಲ್ಲಿ ಚರ್ಚೆಗಳು ನಡೆಯುತ್ತಿವೆ. ಹಾಗಾದ್ರೆ ಬಿವೈ vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ yatnal ಬಣ ತೃಪ್ತಿ ಕಾಣುತ್ತಾ? ರಾಜ್ಯ BJPಯಲ್ಲಿ ಬಣಬಡಿದಾಟ ಹತೋಟಿಗೆ ಬಂದು ಪಕ್ಷ ಸ್ಟ್ರಾಂಗ್ ಆಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.